Welcome back to my channel Family Traveller Kannada. So ootyನಲ್ಲಿ Day 2 ನಾವು ಸ್ಪೆಂಡ್ ಮಾಡ್ತಾ ಇದ್ದೀವಿ. ಸೊ ಡೇ ಫಸ್ಟ್ ಬಂದು ಫಾರ್ಚೂನ್ ರಿಟ್ರೀಟ್ನಲ್ಲಿದ್ದೀವಿ. ಸೊ Day 2 ಬಂದು ಡ್ರಿಸಲ್ ಡ್ರಾಪ್ ಅಂದ್ಬಿಟ್ಟು it's a very beautiful place ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಅದು ಪ್ರಾಪರ್ಟಿ ಡ್ರಿಸಲ್ ಡ್ರಾಪ್ ಅಂತ ಅಂದ್ಬಿಟ್ಟು. It's completely hill ಸ್ಟೇಷನಲ್ಲಿರೋದು. So almost ಸಿಟಿಯಿಂದ ಜಸ್ಟ್ 2 to 3 kilometre ಡಿಸ್ಟೆನ್ಸಲ್ಲಿರೋದು. ನೋಡಿ, ಆ್ಯಕ್ಚುಲಿ ಚೆಕ್ ಇನ್ ಆಗಬೇಕು ಅಂದ್ಬಿಟ್ಟು ಎಲ್ಲ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಚೆಕ್ ಇನ್ ಆದ ತಕ್ಷಣ ಅಷ್ಟರೊಳಗೆ ಮಕ್ಕಳು ಆಲ್ರೆಡಿ ಆಟ ಆಡ್ತಾ ಇದ್ದಾರೆ. ಸೊ ನೋಡ್ಬೋದು ಆ್ಯಕ್ಚುಲಿ ನೀವು ಯಾವ ಥರ ಇದೆ ಅಂದ್ಬಿಟ್ಟು. ಬ್ಯೂಟಿಫುಲ್ ಒಳ್ಳೆ garden area plus hill station. ನೋಡಿ ಮಾರ್ನಿಂಗ್ ಮಾರ್ನಿಂಗ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಆಲ್ಮೋಸ್ಟ್ ಈಗ ಒಂದು 9, 9:30 ಆಗ್ತಾಯಿದೆ, ಬಿಸಿಲು ಬಂದಿದೆ.
ಬಂದೆ.
ಬಟ್ ಆದರೂ ಕೂಡ ಒಂದು chillness we can feel that. ನೋಡಿ ಆ್ಯಕ್ಚುಲಿ ಏನಂದರೆ ಡ್ರಿಸಲ್ ಡ್ರಾಪಲ್ಲಿ ಏನಂತಂದರೆ ಫುಲ್ ಪ್ಲೇ ಏರಿಯಾ ಎಲ್ಲ ಇದೆ. ಸೊ ಒಳ್ಳೆ ಗಾರ್ಡನ್ ಟೈಪಲ್ಲಿ ಮಕ್ಕಳೆಲ್ಲ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡ್ಲಿಕ್ಕಂತ ತುಂಬ ಚೆನ್ನಾಗಿದೆ. ಸೊ ಇವಾಗ ಬನ್ನಿ, ನಾನು ನಿಮಗೆ ರೂಮ್ ತೋರಿಸ್ತೀನಿ ಆ್ಯಕ್ಚುಲಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಇದೆ ನಮ್ಮ ರೂಮು. ಸೊ ಔಟ್ಸೈಡ್ ಕುತ್ಕೊಳ್ಳಿಕ್ಕೆ ಕೂಡ ಕೊಟ್ಟಿದ್ದಾರೆ. ನೋಡಿ ನಮ್ಮ ರೂಮಿಂದ ಯಾವ ಥರ ವ್ಯೂ ಇದೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಬ್ಯೂಟಿಫುಲ್ ಆಗಿದೆ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಇದೇನಿದೆ ಬೆಡ್ಡು, ಮತ್ತು ಇಲ್ಲಿ ಬಂದು sitting area, like even TV ಎಲ್ಲ ಇದೆ. ಸೊ ನಾವೇನಂದರೆ ಬಂಕ್ ಬೆಡ್ ತೊಗೊಂಡಿದ್ದೆ, ಯಾಕಂದರೆ ಕಿಡ್ಸ್ ಇದ್ರಲ್ಲ, ಸೊ ಅದಕ್ಕೋಸ್ಕರ ಈ ಒಂದು ಫೆಸಿಲಿಟೀಸು ಇದೆ. ಸೊ ಬೇಸ್ಡ್ ಆನ್ ಪೀಪಲ್ಸ್, ಮಕ್ಳು ಎಷ್ಟು ಜನ ಬರ್ತಾರೆ, ಇವನ್ ಫ್ಯಾಮ್ಲಿ ಅದ್ರ ಮೇಲೆ ಕೂಡ ಸಿಗುತ್ತೆ. ಇಲ್ಲಿ ಏನಂತಂದರೆ per day around 2500 rupees per night ಆಗುತ್ತೆ ಆ್ಯಕ್ಚುಲಿ ಚಾರ್ಜಸ್. ಬಟ್ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಸೊ nature ವ್ಯೂ ಯಾವ ಥರ ಇದೆ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಸೂಪರ್ ಆಗಿದೆ. ಒಳ್ಳೆ ಹೆಲ್ದಿ, ತುಂಬ ಫ್ರೆಂಡ್ಲಿ ಸ್ಟಾಫ್ ಕೂಡ ಹೌದು ಆ್ಯಕ್ಚುಲಿ. ಇವನ್ ಫುಡ್ಡೆಲ್ಲ ಇದೆ, ಬೇಕು ಅಂದರೆ ನೀವು ಇದು ಮಾಡ್ಕೊಬೋದು, ಇಲ್ಲಾಂದ್ರೆ ಔಟ್ಸೈಡಿಂದನೂ ಕೂಡ ತರಿಸ್ಕೊಬೋದು. ಒಂದು ಝೊಮ್ಯಾಟೊ, ಸ್ವಿಗ್ಗಿ ಎಲ್ಲನೂ ಕೂಡ ಇಲ್ಲಿಗೆ ಅವೈಲಬಿಲಿಟಿ ಇರುತ್ತೆ. ಇಲ್ಲಿಂದ ಇವನ್ ಟಾಯ್ ಟ್ರೈನ್ ಕೂಡ ಹೋಗೋದು ಕಾಣುತ್ತೆ, ನೀವು ನೋಡ್ಬೋದು ಆ್ಯಕ್ಚುಲಿ. ಸೊ ನಾನು ಹಂಗೆ ವೆಯ್ಟ್ ಮಾಡಿ, ಈಗ ಬರುತ್ತೀಗ ಟಾಯ್ ಟ್ರೈನು ಯಾವ ಥರ ಬರುತ್ತೆ ಅಂದ್ಬಿಟ್ಟು.
ಮಿಕ್ಕಿ.
ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಆ್ಯಕ್ಚುಲಿ ಯಾರ್ಯಾರು ootyಗೆ ಬರಲಿಕ್ಕೆ ಪ್ಲ್ಯಾನ್ ಮಾಡ್ಕೊತೀರಾ, ಆ್ಯಕ್ಚುಲಿ ಟಾಯ್ ಟ್ರೈನ್ಗೆಲ್ಲ ಏನಿದೆ ಅಟ್ಲೀಸ್ಟ್ 15 days 20 days before ಆನ್ಲೈನಲ್ಲೇ IRCTCನಲ್ಲಿ ಬುಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ನನಗೂ ಗೊತ್ತಿರಲಿಲ್ಲ, ನಾನು ಡೈರೆಕ್ಟಾಗಿ ಹೋದಾಗ ಸೊ ಆಫ್ಟರ್ that ಇದೆಲ್ಲ ಬಂದು IRCTC ಇದ್ರಲ್ಲಿ ಬರುತ್ತೆ ಅಂದ್ಬಿಟ್ಟು ನನಗೂ ಗೊತ್ತಾಯ್ತು ಆ್ಯಕ್ಚುಲಿ. ಸೊ ಈ ಡ್ರಿಸಿಲ್ ಡ್ರಾಪ್ ಬಂತು ಅಂದರೆ, ಸೊ ನೀವು ಡ್ರಿಸಿಲ್ ಡ್ರಾಪಿಂದ ಸೊ ಏನಿದೆ ಟ್ರೈನ್ ಏನು ಹೋಗುತ್ತೆ ಬರುತ್ತೆ, ಸೊ ನೀವು ಅಲ್ಲಿಂದನೇ ವಾಚ್ ಮಾಡ್ಬೋದು. ಸೂಪರ್ ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತೀನಲ್ಲ, ನೋಡ್ತಾ ಇರಿ ಹಾಗೆ, ನಿಜವಾಗ್ಲೂ ಸೂಪರಾಗಿದೆ. ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಆ ಫೀಲೇ ಬೇರೆ ಇರುತ್ತೆ, ನಿಜವಾಗ್ಲೂ ತುಂಬ ಎಕ್ಸೈಟ್ ಆಗುತ್ತೆ. ಸೊ ಇಲ್ಲೇ ಇದೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡಿದ್ದು ನಾವೀಗ. ನೆಕ್ಸ್ಟು ನಾವು ಹೋಗಿದ್ದು Day 2ನಲ್ಲಿ ಬಂದು Tamil Nadu tourism boat house Ooty. So ಇಲ್ಲಿ ಬೋಟ್ ಹೌಸ್ ಇದೆ ಆ್ಯಕ್ಚುಲಿ. ಸೊ ಸೂಪರಾಗಿರುತ್ತೆ. ಸೊ ನಾವು ಇಲ್ಲಿ ಹೋದ ತಕ್ಷಣ ಡೈರೆಕ್ಟಾಗಿ ಹೋಗ್ಬಿಟ್ಟು ಎಲ್ಲ ಪೆಡಲ್ ಬೋಟ್ ಸಿಗುತ್ತೆ ಆ್ಯಕ್ಚುಲಿ. ಪೆಡಲ್ ಬೋಟ್ ತೊಗೊಂಡೇ ಬಿಟ್ವಿ, ನೀರಲ್ಲಿ ಇಳಿದೇ ಬಿಟ್ವಿ.
ಸೊ ನಾನು, ನಮ್ಮ ಮನೆಯವರು, ನಮ್ಮ ಮಕ್ಕಳು, ಸೊ ನಾವೇನಿದೆ 4 ಪೆಡಲ್ಸ್ ಇರೋದು ತೊಗೊಂಡ್ವಿ. ಸೊ ಫುಲ್ ನಿಜವಾಗ್ಲೂ ಏನಂದರೆ ಇದೆಲ್ಲ ಫುಲ್ ಏನಿದೆ ನೀರು ಫುಲ್ ಏನಂದರೆ ಫುಲ್ ಈಗ ಫಾರೆಸ್ಟಿಂದ ಫ್ಲೋ ಆಗಿ ಬಂದಿರುವಂಥ ನೀರಿದೆ ಆ್ಯಕ್ಚುಲಿ. ಇದು ಲೇಕ್, ಇದು this is not a river, but ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಇನ್ನೊಂದು ಏನು ಗೊತ್ತಾ, ಇಲ್ಲೇ ಅಂದರೆ 1 ಅವರ್ ಅಷ್ಟೇ, 1 ಅವರ್ಗೆ ಅಮೌಂಟ್ ತೊಗೊತಾರೆ, ಸಮ್ ಅಮೌಂಟ್ 500 ರುಪೀಸ್ ಎಷ್ಟು. ಬಟ್ ವಿತಿನ್ 1 ಅವರಲ್ಲಿ ಕೊಟ್ಟರೆ ನಿಮಗೆ 200 ರುಪೀಸ್ ರಿಟರ್ನ್ ಕೊಡ್ತಾರೆ, ಇಲ್ಲ ಅಂತಂದರೆ ಅಮೌಂಟ್ನ ರೀಫಂಡ್ ಆಗೋದಿಲ್ಲ. ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ನೀವು ಹೋದಾಗ ನಿಮಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ. ಈವನ್ ಎಲ್ಲ ಸೇಫ್ಟಿ ಜಾಕೆಟ್ಸ್ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಲ್ಲಿ ಹೇಳಬೇಕು ಅಂತಂದರೆ. ಯಾಕಂದರೆ safety is very very important ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಫುಲ್ಲು. ಸೊ ಫುಲ್ ಸುತ್ತ ನೀರು, ಮಧ್ಯದಲ್ಲಿ ನಾವು ಪೆಡ್ಲಿಂಗ್ ಮಾಡ್ಕೊಂಡು ಇದು ಮಾಡ್ತಾಯಿರೋದು. ಇದು ಮುಗಿಸ್ಕೊಂಡು ಸೊ ನೆಕ್ಸ್ಟ್ ನಾವು ಡೈರೆಕ್ಟ್ಲಿ ಹೋದ್ವಿ ಬೊಟಾನಿಕಲ್ ಗಾರ್ಡನ್ಗೆ. ಬೊಟಾನಿಕಲ್ ಗಾರ್ಡನಲ್ಲಿ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಫುಲ್ ಗ್ರೀನರಿ ಆಗಿ, ಸೊ ಫ್ಲವರ್ಸ್ ಆಗಿರ್ಬೋದು, so each and everything it's wonderful ಆಗಿತ್ತು. ಫ್ಯಾಮಿಲಿ ಜೊತೆ ಏನಿದೆ ಪ್ರತಿಯೊಂದು ಕೂಡ ನಾವಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅರೌಂಡ್ 1.5 hour time spend ಮಾಡ್ಕೊಂಡು ಎಲ್ಲೆಲ್ಲ ಗಾರ್ಡನ್ ಎಲ್ಲ ಸುತ್ತ ಹಾಕೊಂಡು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು. ಸೊ ನೋಡ್ತಾ ಇದ್ರಲ್ಲ, ಇದೇನಿದೆ ಇದು ಬಂದು ಬೊಟಾನಿಕಲ್ ಗಾರ್ಡನ್ನಲ್ಲಿ ಒಳಗಡೆ ಇರ್ತಕ್ಕಂತಹ ತುಂಬ very wide range different types of plants ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ನೀವು ನೋಡ್ಲಿಕ್ಕೆ ಅಲ್ಲಿ ಸಿಗುತ್ತೆ. ಯಾವ ಥರ ಇದೆ ನೋಡಿ ವ್ಯೂ ಆ್ಯಕ್ಚುಲಿ. ಸೊ ಬೊಟಾನಿಕಲ್ ತುಂಬ ದೊಡ್ಡದು ಆ್ಯಕ್ಚುಲಿ, ಹೇಳ್ತೀನಲ್ಲ ಫುಲ್ ಒನ್ ಡೇ ಕೂಡ ಸಾಕಾಗಲ್ಲ ಬರೀ ನೀವು ನೋಡ್ತೀನಂತ ಅಂದರೆ. ಏನಂತಂದರೆ ನಮಗೆ ಜಾಸ್ತಿ ನಾವು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಅದಕ್ಕೋಸ್ಕರನೇ Botanical Garden ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಊಟಿನಲ್ಲಿರ್ತಕ್ಕಂತಹ ನೆಕ್ಸ್ಟ್ ಬಂದು ಮ್ಯೂಸಿಯಮ್ಗೆ ಹೋದ್ವಿ. ಆ್ಯಕ್ಚುಲಿ ಮ್ಯೂಸಿಯಮ್ ಅಂತೂ ಸೀರಿಯಸ್ಲಿ ಹೇಳ್ತೀನಲ್ಲ, ಸೊ ವರ್ತ್ ವಿಸಿಟ್ ಅಂತಲೇ ಹೇಳ್ತೀನಿ. ಸೊ ನಿಮಗಿಲ್ಲಿ ನೋಡ್ಲಿಕ್ಕೆ ಬಂದು ಪುರಾತನ ಕಾಲದಲ್ಲಿ ಏನೇನಿದೆ ಪ್ರತಿಯೊಂದು ಕೂಡ ಈ ಊಟಿನಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಟ್ರೈಬಲ್ಲಿಂದ ಹಿಡ್ದು ಸೊ ತುಂಬ ತುಂಬ ಆರ್ನಮೆಂಟ್ಸು ಪ್ರತಿಯೊಂದು ಕೂಡ ಇವರು ಒಂದು ಕಡೆ ಇಟ್ಟು ಒಂದು ಮ್ಯೂಸಿಯಂ ಅಂದರೆ ಈಗ ಎಸ್ಪೆಷಲಿ ಹೇಳಬೇಕು ಅಂದರೆ ಇದು ಕಿಡ್ಸಿಗಂತೂ ನಿಜವಾಗ್ಲೂ ತುಂಬಾ ಅಮೇಝಿಂಗ್ ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಒಂದು ಸಿವಿಲೈಸೇಷನ್ ಯಾವ ಥರ ಇತ್ತು ಅನ್ನೋದನ್ನು ನಿಜವಾಗ್ಲೂ ಅಲ್ಲಿ ನೀಟಾಗಿ ತೋರಿಸ್ಬೋದು ಆ್ಯಕ್ಚುಲಿ. ಸೊ ಎಂಟ್ರೆನ್ಸ್ ಫೀಸ್ ಬಂದು ಜಸ್ಟ್ 10-20 ರುಪೀಸ್ ಅಷ್ಟೇ, ನೀವು ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನೂ ಇಲ್ಲ. ಸೊ ನೋಡ್ಬೋದು ಆ್ಯಕ್ಚುಲಿ ಆವಾಗಿನ ಕಾಲದಲ್ಲಿ ನಮ್ಮ ಪುರಾತನ ಕಾಲದಲ್ಲಿ ಸಿವಿಲೈಸೇಷನ್ ಯಾವ ಥರ ಬಂತು, ಸೊ ಆಗಿನ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಾಯಿದ್ರು, ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವರು ಆ ಒಂದು ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ ಆ್ಯಕ್ಚುಲಿ. ನೀವು ನೋಡ್ಬೋದು ಆ್ಯಕ್ಚುಲಿ ನಾನು ಸಾಧ್ಯವಾದಷ್ಟು ತೋರಿಸಿದ್ದೀನಿ ನಿಮಗೆ. ನೋಡಿ ಸ್ಕಲ್ಪ್ಚರ್ಲೆಲ್ಲ ಯಾವ್ಯಾವ ಥರ ಆಗಿನ ಕಾಲದಲ್ಲಿ ಇದ್ದಿದ್ದಂಥದ್ದು ಯಾವ್ಯಾವ ಥರ ಇದೆ ಪ್ರತಿಯೊಂದು ಕೂಡ, ಆರ್ನಮೆಂಟ್ಸ್ ಪ್ರತಿಯೊಂದು ಕೂಡ ಇದೆ, ಅದನ್ನೆಲ್ಲ ಇಟ್ಟಿದ್ದಾರೆ. ಸೊ ನೀವೇನೋ ಬಿಸಿ ಹೋದರೆ ಮಾತ್ರ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಈ ಪ್ಲೇಸ್ಗೆ ವಿಸಿಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತೀನಿ. The worth place ಅಂತಲೇ ಹೇಳ್ಬೋದು ಆ್ಯಕ್ಚುಲಿ.
ಸೊ ನೋಡ್ಬೋದು ಆ್ಯಕ್ಚುಲಿ ಆಗಿನ ಕಾಲದ ಒಂದು ಟ್ರೈಬ್ಸ್ ಎಲ್ಲ ಯೂಸ್ ಮಾಡ್ತಿದ್ದಂಥ ಪಾತ್ರೆಗಳಿದೆಲ್ಲ ಯಾವ ಥರ ಇದೆ. ಇಲ್ಲಿ ಸಿಟಿನಲ್ಲೆಲ್ಲ ಇವಾಗೆಲ್ಲ ಇದನ್ನೆಲ್ಲ ಯೂಸ್ ಮಾಡೋದಿಲ್ಲ ಬಿಡಿ, ಅವಾಗಿನ ಇದ್ರಲ್ಲೆಲ್ಲನೂ ಅವರು ತುಂಬ ಸೇಫಾಗಿ ಇಟ್ಟಿದ್ದಾರೆ. ಅಲ್ಲಿ ನೋಡಿ ಅಲ್ಲಿನ ಟ್ರೈಬ್ಸು. ಸೊ ಎಷ್ಟೋ ವಿಗ್ರಹಗಳನ್ನೆಲ್ಲನೂ ಕೂಡ ಇಟ್ಟಿದ್ದಾರೆ. ಇದೇನಂದರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ವರೆಗೂ ಇರುತ್ತೆ. ಸೊ ಪ್ರತಿಯೊಂದು ಕೂಡ ನೋಡಲಿಕ್ಕೆ ಬಿಡ್ತಾರೆ ಆ್ಯಕ್ಚುಲಿ. ಇವನ್ ತುಂಬಾ ಅನಿಮಲ್ಸ್ ಆಗಿರ್ಬೋದು, ಇವನ್ ಸ್ನೇಕ್ಸು, ಬರ್ಡ್ಸು, ಪ್ರತಿಯೊಂದನ್ನು ಕೂಡ ಯಾವ ಥರ ಅವ್ರು ಸೇವ್ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ನೀವು ನೋಡ್ಬೋದು ಆ್ಯಕ್ಚುಲಿ. ಸೊ ಹಾಗೆ ಬನ್ನಿ ತೋರಿಸ್ತೀನಿ ನಿಮಗೆ ಎಲ್ಲನೂ ಕೂಡ. ಸೊ ಎಲ್ಲನೂ ನೋಡಿ ಆ್ಯಕ್ಚುಲಿ ಸ್ಕಲ್ಪ್ಚರ್ಸ್ ನೋಡಿ, ಇಲ್ಲೆಲ್ಲ ನೋಡಿ ಅನಿಮಲ್ಸ್ ಎಲ್ಲನೂ ಕೂಡ ಯಾವ ಥರ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಹೇಳ್ಬೇಕು ಅಂದರೆ ರಿಯಲಿಸ್ಟಿಕ್ ಆಗಿದೆ. ಸೊ ಪ್ರತಿಯೊಂದು ಕೂಡ ಇಲ್ಲಿ ನೋಡಿ, ಇದೆಲ್ಲ ಒಳಗಡೆ ಬಂದು ನಿಜವಾದ ಪ್ರಾಣಿಗಳು ಏನಂದರೆ ಅದು ಸತ್ತಾದ್ಮೇಲೆ ಅದರ ಒಂದು ಸ್ಕಿನ್ನಲ್ಲೆಲ್ಲ ಇದ್ಬಿಟ್ಟು ರಿಯಲಿಸ್ಟಿಕ್ ಆಗಿ ಇವರು ರೆಡಿ ಮಾಡಿಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತೀನಲ್ಲ, ಮಕ್ಳಿಗಂತೂ ಸೀರಿಯಸ್ಲಿ they feel amazing ಅನ್ನಿಸ್ತದೆ. ಸೊ ಇಲ್ಲಿಂದ ನಮ್ಮದು ಮ್ಯೂಸಿಯಮ್ದೆಲ್ಲನೂ ಮುಗಿಸ್ಕೊಂಡು ಸೊ ನೆಕ್ಸ್ಟು ನಾವು ಹೋಗ್ತಾ ಇರೋದು ಬಂದು ಪೈಕ್ರಾ ಫಾಲ್ಸ್ಗೆ. ಇಲ್ಲಿಂದ ಅರೌಂಡ್ ಒಂದು 15 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಸೊ ಬನ್ನಿ ನಾವು ಪೈಕ್ರಾ ಫಾಲ್ಸ್ಗೆ ಹೋಗೋಣ. ಸೊ ಇದೇ ನೀವೇನು ನೋಡ್ತಾರೆ, ಇದು ಬಂದು Pykara falls dam actually. So ಇದು ಬಂದು ಎಂಟ್ರೆನ್ಸ್, ಇದು ಜಸ್ಟ್ 10 ರುಪೀಸ್ ಇರುತ್ತೆ per adult. So Pykara falls seriously ಸೂಪರಾಗಿದೆ. So ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು Pykara Fall ಎಂಟ್ರೆನ್ಸ್. ಈಗ ಸ್ವಲ್ಪ ಹಂಗೆ ಸೊ ಒಂದು ಅರೌಂಡ್ ಒಂದು ಕಾರ್ ಪಾರ್ಕಿಂಗಿಂದ ಅರೌಂಡ್ 1.5 ಕಿಲೋಮೀಟರ್ವರೆಗೂ ನಡಿಬೇಕಾಗುತ್ತೆ. ಬಟ್ ತುಂಬ ಅಡ್ವೆಂಚರಸ್ ಆಗಿ ಸೂಪರಾಗಿರುತ್ತೆ. ನನ್ನ ಮಕ್ಕಳನ್ನೇ ಆಗಿರ್ಬೋದು, ನೀವು ಫ್ಯಾಮಿಲಿ ಜೊತೆ ಎಲ್ಲ ಹೋದಾಗ. ಸೊ ನಾವು ಹೋದಾಗ ಒಂದು ಸ್ವಲ್ಪ ಮೀಡಿಯಮ್ ರೇಂಜಲ್ಲಿತ್ತು ನೀರು ಆ್ಯಕ್ಚುಲಿ, ಇವನ್ ರೈನ್ ಟೈಮಲ್ಲಲ್ಲ. ಸೊ ನೀವು ನೋಡ್ತಾ ಇರ್ಬೋದು ಆ್ಯಕ್ಚುಲಿ. ಸೊ ಯಾವ ಥರ ಇದೆ ಅಂದ್ಬಿಟ್ಟು ಬ್ಯೂಟಿಫುಲ್ ವ್ಯೂ, ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು ಆ್ಯಕ್ಚುಲಿ. ನಮ್ಮ ಒಂದು ದಿನನ ಪೈಕ್ರಾ ಫಾಲ್ಸಲ್ಲಿ ಫುಲ್ಲು ಈ ಒಂದು ಬ್ಯೂಟಿಫುಲ್ ಫಾಲ್ಸ್ನ ನೋಡ್ಬಿಟ್ಟು ನಾವು ಡೇನ ಎಂಡ್ ಮಾಡಿದ್ವಿ ಆ್ಯಕ್ಚುಲಿ. ಸೊ ನೀವೇನು ನೋಡ್ತಾ ನೋಡಿ ಹಾಗೆ. ಸೊ ನೋಡಿ ಒಂದು ಪ್ರಕೃತಿಯ ಮಧ್ಯದಲ್ಲಿ ಸೊ ಮೈ ತುಂಬಿ ಹರಿತಾ ಇರ್ತಕ್ಕಂತಹ ಒಂದು ನೀರು ಯಾವ ಥರ ಇದೆ ಅಂದ್ಬಿಟ್ಟು ಹಾಲಿನಂಥ ನೊರೆ, ರಮ್ಯ ರಮಣೀಯವಾದಂಥ ಜಲಪಾತ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ Day 2 complete ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಶುಭ ದಿನ, ಬಾಯ್ ಬಾಯ್.